ಹಿಂದೆಲ್ಲ ಹಿಂದೆಲ್ಲ ಯುದ್ಧಗಳಾದಂಥ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಅವರಿಗೆ ಪಾಠ ಕಲಿಸುವಂಥ ಪ್ರಯತ್ನಗಳಾಗಿದೆ ಸರ್? ಯಾವ ರೀತಿ ನಾವು ಅವರಿಗೆ ತಿರುಗೇಟು ಕೊಟ್ಟಿದ್ದೀವಿ, ಹೆಂಗೆ ಮುಟ್ಟಿ ಮುಟ್ಟಿ ನೋಡ್ಕೊಳ್ಳಂಗೆ ಒದ್ದಿದ್ದೀವಿ ಅಂತ?
ಹೌದು, ಈಗ ನಾವು ಏನು ನಾವು ತಿಳ್ಕೊಂಡಿರೋದು ಅಂತ ಹೇಳಿದರೆ, ಇದೆಲ್ಲ ಈ ಪಿ ಒ ಕೆಯಿಂದ ಅವರು ಕಾಶ್ಮೀರದ ಒಳಗೆ ನುಗ್ತಾ ಇದ್ದಾರೆ, ಉಗ್ರವಾದಿಗಳು ಬರ್ತಾ ಇದ್ದಾರೆ, ಉಗ್ರವಾದಿಗಳು ತಾಜ್ ಮಹಲ್ ತಾಜ್ ಹೋಟೆಲ್ನ ಇದು ಮಾಡಿದರು, ಅದು ಮಾಡಿದರು, ಅಕ್ಷರಧಾಮ ಟೆಂಪಲ್ ಮಾಡಿದರು, ಇಶ್ ಇಷ್ಟ ಬಂದಾಗ ನಮ್ಮನ್ನು ತುಳಿದಾಕಿದ್ದಾರೆ ಈ ಉಗ್ರ ಉಗ್ರ ಯಾಕೆಂದರೆ ಇದು ಮಲ್ಟಿ ಮಲ್ಟಿ ರಿಲಿಜಿಯನ್ ಸ್ಟೇ ಇದು ದೇಶ. ಇಲ್ಲಿ ನಾವು ಅದಕ್ಕೆ ನಿರ್ಧಾರ ತೆಗೆದುಕೊಳ್ಳೋದು ಸ್ವಲ್ಪ ತಡವಾಗಿತ್ತೆ. ಆದರೆ problem is not in the P O K or anything, problem is the mind of generals, military army, Islamic army.
correct
ಅದು ಆ ಇಸ್ಲಾಮಿಕ್ ಆರ್ಮಿ ದೆಸೆಯಿಂದಲೇ ಯಾವ ದೇಶವೂ ತನ್ನ ಪ್ರಧಾನಮಂತ್ರಿಯನ್ನು ಏರೋಪ್ಲೇನ್ ಹೋಗ್ಬೇಕಾದ್ರೆ ಆ್ಯಪಲ್ ಬುಟ್ಟಿಯಲ್ಲಿಟ್ಟು ಸುಡೋದಿಲ್ಲ.
ಕರೆಕ್ಟ್.
ಜನರಲ್ ಜಿಯಾವುಲಕ್ಕನ್ನು ಆ ರೀತಿ ಇದು ಮಾಡಿದರು. ಒಬ್ಬ ಆ್ಯಪಲ್ ಇದರಲ್ಲಿ ಅವನ್ನ ಬಾಂಬ್ ಹಾಕಿ ಏರೋಪ್ಲೇನಲ್ಲೇ ತೀರೋದವ.
ಹೌದು.
ಅವನ ಜ ಬೆನಜೀರ್ ಬುಟ್ಟೋ, ಬುಟ್ಟೋ ಪ್ರೈಮ್ ಮಿನಿಸ್ಟರ್ ಅವನು ಆ ಅಮ್ಮನ್ನು ಭಾಷಣ ಮಾಡ್ತಿರ್ಬೇಕಾದ್ರೆ ಕೊಂದಾಕಿದ್ರು. ಇವರಿಗೆ
ಇವತ್ತು ಅವ್ರ ಮಗ ಹೇಳ್ತಾನೆ, ಏನು ನೀವು ಸಿಂಧೂ ನದಿ ನೀರು ಹರಿಸ್ತಿಲ್ಲ ಅಂದರೆ ಭಾರತೀಯರ ರಕ್ತ ಹರಿಯುತ್ತೆ ಅಂತ.
ಹ್ಞೂ ಬಾಕ್ ಬಾ ಫಸ್ಟು ಸಿಂಧೂ ನದಿ ಯಾರ್ದದು? ಅವನು ಹೇಳ್ತಾರೆ ಸಿಂಧೂ ನದಿ ಅಮರ ಹೈ. ಸಲ ಸಿಂಧೂ ನದಿ ಕೈಲಾಸ ಪರ್ವತದಿಂದ ಬರೋದು, ಫಸ್ಟಿಗೆ ಎಂಟ್ರಾಗ್ತಾ ಇದೆ ನಮ್ಮ ಲಡಾಖಿಂದ ಹೋಗಿ ಅಲ್ಲಿ ಹೋಗ್ತಾ ಇರೋದು. ಸಿಂಧೂ ನದಿ ಅವರ ಅವರ ಇದಲ್ಲ ಅದು, ಹಾಂ ಇದ ಇದಲ್ಲ. ಅಲ್ಲಿ ಏನಾಗಿದೆ ಅಂತ ಹೇಳಿದರೆ, ಬೆನಜಿ ಬುಟ್ಟೋ ಆಗಲಿ ಇವರೆಲ್ಲ ಆಗಲಿ, ಅಲ್ಲಿ ಎರಡು ಮೂರು ಥರದ ಜನಗಳು ಬಲೂಚಿಸ್ತಾನದಲ್ಲಿ ಆಗ್ತಾ ಇರೋದು ಅದೇ. ಅಲ್ಲಿ ಶಿಯಾಸ್ಗಳಿದ್ದಾರೆ, ಶಿಯಾಸ್ಗಳು ಮತ್ತು ಸುನ್ನಿಗಳಿಗೆ ಆಗೋದಿಲ್ಲ, ಎಲ್ಲರಿಗೂ ಗೊತ್ತಿದೆ ಅದು.
ಕರೆಕ್ಟ್.
ಇರಾನ ಇರಾಕಿದ್ದು ಗೊತ್ತಿದೆ ನಿಮಗೆ.
ಹೌದೌದೌದು.
ಇವರಿಗೆ ಅವರು ಶೋಷಣೆ ಮಾಡ್ತಾ ಇದ್ದಾರೆ ಸುನ್ನಿಯವರು. ಮೇಲಿಂದ ಪಂಜಾಬ್ ಪ್ರಾ ಪ್ರಾವಿನ್ಸ್ನವರು ಅವರು ಪಾಕಿಸ್ತಾನದ್ದು, ಅವ್ರಿಗೆ ಪಂಜ ಎಲ್ಲ ಡಿ ಸಿ ಆಫೀಸ್ ಆಗಲಿ, ಡಿ ಸಿ ಆಗಬೇಕಾದ್ರೂ ಸಹ ಅವರೇ ಪಂಜಾಬಿಸೇ ಹೋಗಬೇಕು. ಅವ್ರಿಗೊಂದು ಕ್ಲರ್ಕ್ ಕೆಲಸ ಸಿಗ್ತಾ ಇಲ್ಲ, ಒಂದು ಬಡತನ ಭಾಳ ಜಾಸ್ತಿ ಇದೆ.
ಹೌದು ಹೌದು ಹೌದು.
ಸೊ ಅದರಿಂದ ಈಗ ಬಲೂಚಿಸ್ತಾನ ಬೇರೆ ಆಗಲಿಕ್ಕೆ ರೆಡಿಯೇ ಇದೆ. ಮೊನ್ನೆ ಟ್ರೈನಲ್ಲಿ ಆಂಬುಷ್ ಮಾಡಿ ತುಂಬ ಸೋಲ್ಜರ್ಸ್ಗಳನ್ನು ಸಾಯಿಸಿದರು. ಒಬ್ಬ ಸೋಲ್ಜರ್ ಹೆಸರನ್ನು ಅವ್ರಿಗೂ ಕೊಟ್ಟಿಲ್ಲ. ಅದೇ ರೀತಿ ನಾವು ಮಾಡೋದಿಲ್ಲ ಆ ರೀತಿ. ನಮ್ಮಲ್ಲಿ ಪ್ರತಿಯೊಬ್ಬ ಸಿಪಾಯಿಗೆ ಖಂಡಿತ ಗೌರವದಿಂದ ಅವರನ್ನ ಅಂತ್ಯಕ್ರಿಯೆ ಮಾಡೋದಾಗಲಿ ಅದು ಮಾಡೋ ಮಾಡ್ತೀವಿ.
ಈಗ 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 ಮುನೀರ್ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಅದೇನೇ ಶಿಯಾ ಸುನ್ನಿ ವಿಚಾರ. ಈಗ ಅವನಿಗೆ ಏನು ಅನ್ಸ್ಬಿಟ್ಟಿದೆ, ಬಹುಸಂಖ್ಯಾತರಿರುವಂಥ ಈ ದೇಶದಲ್ಲಿ ಸೊ ನಾನಿಲ್ಲಿ ಸೇನೆಯ ದಂಡನಾಯಕ, ಹಿಂಗಾಗಿ ಏನಂದರೆ ನಾನು ಬಹಳ ನಾನು ಡಿಫ್ರೆಂಟ್ ಅಂತ ತೋರಿಸ್ಬೇಕು ಅನ್ನುವಂಥ ಉತ್ಸಾಹ ಇದೆ ಅವನಿಗೆ.
ಹಾಂ ಹ್ಞೂ ಹೌದು, ಅದಕ್ಕೋಸ್ಕರ ಪಾಕಿಸ್ತಾನದ ನಾರ್ಮಲ್ ಸಿಟಿಸನ್ಸ್ ಇವನು ಮಾಡಿದ ತಪ್ಪಿಗೀಗ ಅನುಭವಿಸಬೇಕಾಗ್ತದೆ.
ಹ್ಞೂ ಅನುಭವಿಸ್ತಾ ಇದ್ದಾರೆ. ಈಗಾಗಲೇ ನೋಡಿ, ಈಗಾಗಲೇ ನಾವು ಮಾತಾಡ್ತಿರುವಂಥ ಸಂದರ್ಭದಲ್ಲೇ ಸರ್, ಕೆಲ ಸೇನಾಧಿಕಾರಿಗಳು ರಾಜೀನಾಮೆ ಕೊಟ್ಟಿದ್ದಾರಂತೆ, ನಿಮ್ಮ ಸಹವಾಸವೇ ಬೇಡ ಅಂತ ನೂರಾರು ಜನ ರಾಜೀನಾಮೆ ಕೊಟ್ಟಿದ್ದಾರೆ.
ಹೌದು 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 ಹೌದು. ಯಾ ಅದು ಸೇನೆಯಲ್ಲಿ ನನಗೆ ಗೊತ್ತಿದ್ದ ಇನ್ಫಾರ್ಮೇಷನ್ ಪ್ರಕಾರ ಕೆಲವು ಆರ್ಮಿ ಆಫೀಸರ್ಸ್ಗಳು ಪಾಕಿಸ್ತಾನದ್ದು ಇಮ್ರಾನ್ಗೆ ಸಪೋರ್ಟ್ ಇದೆ, ಕೆಲವರು ಇವರಿಗೆ ಸಪೋರ್ಟ್ ಇದೆ.
ಹೌದು,
ನಮ್ಮ ಇಂಡಿಯಾದ ಹಾಗಿಲ್ಲ, ಅಲ್ಲಿ ರಾಜಕೀಯ ಮತ್ತು ಮಿಲಿಟ್ರಿ ಎಲ್ಲ ಮಿಕ್ಸ್ ಆಗಿದೆ.
ಇಲ್ಲಿ ಇಲ್ಲಿ ದೇಶಕ್ಕೆ ಸಪೋರ್ಟ್ ಇಲ್ಲ ಅಷ್ಟೇ.
ದೇ ಹಾಂ ಅಲ್ಲ, ವಿಷಯ ಹೇಳಿದ್ದು.
ನಿಜ.
ಸೊ ಸೊ ಅಲ್ಲಿ ಅವ್ರದ್ದೇ ಆಂತರಿಕ ಪ್ರಾಬ್ಲಮ್ ಭಾಳ ಇದೆ. ಅದನ್ನು ಮುಚ್ಚಿಡಲಿಕ್ಕೆ ನಮ್ಮ ಮೇಲೆ ಈ ರೀತಿ ಬಂದಾನೆ ಇವನು.
ಏನು ಅವನ ಹೆಸರು ಅಸೀಂ ಮುನೀರ್, ಇವರು I S I A director ಆಗಿದ್ದ.
ಮುನೀರ್. ಹೌದು ಹೌದು.
I S I ಅಂದರೆ ಅದು ಗುಪ್ತಚರ ಇಲಾ ಇಲಾಖೆ. ನನ್ನ ಸರ್ವೀಸಲ್ಲಿ ನಾನು ಅವ್ರು ಇವರ ಆ್ಯಕ್ಟಿವಿಟೀಸ್ ನೋಡಿ ನೋಡಿ ನನಗೆ ಎಲ್ಲ ಚೆನ್ನಾಗಿ ಗೊತ್ತು ಇವರ ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ ಹೌದೌದು,
ಇವರು ಧರ್ಮವನ್ನು ಯೂಸ್ ಮಾಡ್ತಾರೆ, ಧರ್ಮವನ್ನು ಯೂಸ್ ಮಾಡ್ತಾರೆ ಮತ್ತು ಪೋರ್ ಜನಗಳನ್ನು, ಬಡತನದಲ್ಲಿರೋ ಜನಗಳನ್ನು ಯೂಸ್ ಮಾಡ್ತಾರೆ ಮತ್ತು ಧರ್ಮವನ್ನು ಅಲ್ಲಲ್ಲಿ ಯೂಸ್ ಮಾಡಿ ಸುಳ್ಳು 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 ಇದು ಇದು ಮಾಡಿಸಿ ಮಾಡೋದು. ಮೊನ್ನೆ ರಾಮೇಶ್ವರಂ ಕೆಫೆಯಲ್ಲಿ ಆಗಿರಲಿ, ಅವ್ರಿಗೂ ರಾಮೇಶ್ವರಂ ಕೆಫೆಗೆ ಏನು ಆಗಿರಿ ಏನು ಇದಿಲ್ಲ, ಸಂಬಂಧನೇ ಇಲ್ಲ. ಮ ಬ ಮಂಗಳೂರಲ್ಲಿ ಬಸ್ ಯಾವುದೋ ಪ್ರೆಷರ್ ಕುಕ್ಕರಿಂದು, ತೀರ್ಥಹಳ್ಳಿಯಲ್ಲಿ ಯಾವುದು ಸಂಬಂಧನೇ ಇಲ್ಲ.
ನಿಜ ನಿಜ.
ಅವ್ರು ಯಾರು ಯಾರು ಮಾಡಿ.